ಏ ಇಲ್ಲಿ ಕೆ ಬಿ ಆಗದವನ ಲೈಟ್ ಇಲ್ಲ ಅಣ್ಣ, ಅದ್ರ ಸಂಬಂಧ ಬಂದಿದ್ದು. ಆಯ್ತು.
ಏನ್ ಮಾಡೋರು ಈಗ? ನಮಗ ಅದ ತೊಂದ್ರೆ ಮಾಡತ್ತಾರ. ಈಗ ಹತ್ತು ಇದ್ದದ್ದು ನೀವು ಇಪ್ಪತ್ತು ಹೆಂಗ್ ಕೊಡ್ತೀರಿ? ಇಪ್ಪತ್ತೈದು ಅಂದ್ರೆ ಅದನ್ನ ಮಾಡ್ಸ್ಕೊಂಡ್ ಬರ್ರಿ, ನಾವ್ ಕೊಡಾಕ್ ತಯಾರಿದ್ದೇವ ಅಂತಾರೆ. ಈಗ ನಮಗ್ ಬಂದಿದ್ ಸಮಸ್ಯೆ
ನೀವು ಕನೆಕ್ಷನ್ ತಗೊಂಡಿದ್ದ ಹತ್ತತ್ತು ವರ್ಷದಿಂದ ಎರಡು
ಸಮಸ್ಯೆ ನಮಗೈತಿ, ನಾವು ಎಲ್ಲಾನು ತಿಳಿಸಿದೇವು ಸರ್. ಅಲ್ಲಿ ಆಕ್ಚುಲ್ ಹಂಗಿಲ್ಲ. ಇಲ್ಲ ಅಂದ್ರೆ ತಪ್ಪು ಯಾರ್ದ? ನೀವ್ ಯಾಕೆ ಅವ್ರಿಗೆ ಹೋಗಿ ಹೇಳಿಲ್ಲ?
ಒಪ್ಕೊಂಡ್ರೆ?
ಇದನ್ನ ಮತ್ತ್ ನಮ್ದನ ತಪ್ಪ.
ಸರ್, ಈಗ ಹೆಂಗ ಬ- ಬಂದ್ ಮಾಡ್ತೀರಿ ನೀವು? ಮಾಡಿಸ್ಬಿಡ್ರಿ ಸರ್. ಸುಮಾರು ಟೋಟಲ್ ಎಲ್ಲ ಬಂದ್ ಮಾಡಿಬಿಡಪ್ಪ. ಹಾ.
ಈಗ ಈಗ ಎಲ್ಲ ಈಗ ಎಟ್ಟೆಟ್ ಮಾಡ್ದವ್?
ಎಲ್ಲಿ ನಿರಂತರ ಜ್ಯೋತಿ, ಎಲ್ಲಾ ಜ್ಯೋತಿ ಬಂದ್ ಬಂದ್ ಮಾಡ್. ಒಟ್ಟ ಎಲ್ಲ ಬಂದ್
ಈಗ ಚಲೋ ಅದ್ರಿ.
ಇಲ್ಲೂ ಆದ್ರ ಮ್ಯಾನ್ಫ್ಯಾಕ್ಚರ್ ನಡೀತೈತೆ. ಒಟ್ಟು ಟೋಟಲ್ ಬಂದ್ ಮಾಡ್ಬಿಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರ ಕಡೆಗಣಿಸುವಂತ ಸರ್ಕಾರಕ್ಕೆ, ರೈತರ ಕಡೆಗಣಿಸುವಂತ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಕೇಳು, ಇವ್ರು ಕೇಳು ಅಂತ.
ನಿಮ್ ಬದ್ದಲ್ಲ ಮೇಡಮ್, ನಿಮಗ ರಾತ್ರಿ ಹನ್ನೊಂದು ಗಂಟೆ ಕಾಲ್ ಮಾಡಿತ್ತು. ಒಬ್ರು ಯಾರೋ ತಿರ್ಕೊಂಡಿರೋ, ನನಗೆ ಕಾಲ್ ಬಂದಿತ್ತು. ಜಸ್ಟ್ ಹೇಳ್ಕೊಡ್ದೆ ನೀವು ಎಸ್ ಅವ್ರಿಗೆ ಹೇಳಿ ನೀವು ಲೈನ್ ಬಿಡಿಸಿದಿರಿ. ಈ ತೆಳಗಿನ ಅವ್ರದ್ದು ಏನೈತೆ, ಅಟ್ಲೀಸ್ಟ್ ಇವ್ರು ನಿಮ್ಮನ್ನ ಕೇಳೇ ಬಿಡ್ಬೇಕು. ರೆಸ್ಪಾನ್ಸ್ ಸರಿ ಬರ್ಬೇಕಲ್ರಿ.
ಲೈನ್ ಯಾಕೆ ಸರ್ ಅಂತ ಕೇಳ್ರಿ, ಏನ್ ಹೇಳ್ತಾರೆ? ನಾ ಏನ್ ಮಾಡ್ಲಿಕ್ಕೆ ಹೇಳ್ತಾರೆ? ಲೈನ್ಮನ್ಗಳದ, ಎಸ್ಒಗಳದ ಎಲ್ಲಾರು ಏನೋ ಪ್ರಾಬ್ಲಮ್ ಇಲ್ಲ. ಫೋನ್ ಎತ್ತಾರಲ್ಲ, ಅವ್ರನ್ನ ಚೇಂಜ್ ಮಾಡ್ರಿ. ಅವ್ರು ಬೇರೆ ಸ್ಟೇಷನ್ ಹೋಗಿ ಬೇರೆದವ್ರು ಇಲ್ಲಿ ಬರ್ತಾರೆ ಅಂದ್ರೆ ಅವ್ರಿಗೂ ಪ್ಲಸ್ ಮಿಂಟ್ರ ಆಯ್ತು. ದತ್ತಕ್ ಅಂದ್ರೆ ಹೊಡೆದ ತಮ್ಮ ಹೊಟ್ಟೆ ಕೈ ಹೊರಿಸ್ಬಿಡೋದ.
ನಂಬರ್ ತಗೋರಿ, ಮತ್ತೆ ಎಕ್ಸ್ಚೇಂಜ್ ಮಾಡಿ ಡಾಟಾ ತಗೋರಿ. ಯಾವಾಗ ಬಂದೈತೆ ಕೊಡ್ತಾ ಸಿಂಪಲ್ ಆಗಿ ಬರುತ್ತೆ.
ಏನ್ರಿ?
ಫೋನ್ ನಂಬರ್ ತಗೋರಿ, ಯಾವಾಗ ಸ್ವಿಚ್ ಆಫ್ ಐತೆ ಅದು ನಂಬರ್.
ಕೆಲವು ಆಟ ತಗೋದಾರ ಈಗಿನ ಅವೆಲ್ಲ ಕ್ಯಾಲ್ಕುಲೇಷನ್ ಮಾಡಿದಾಗ ಐದ ಆರು ಆ್ಯಮ್ಸ್ ಬರೋದು ಲೋಡ್, ಮತ್ತು ಹದಿನೈದು ಇಪ್ಪತ್ತು ಯಾಕೆ ಬರ್ತೈತಿ? ಇದನ್ನ ತೆಗ್ದಾರ.
ಇಲ್ಲ, ಬರೋಬ್ಬರಿ.
ಸರ್, ನೀವು ಹೇಳಿದಿರಿ. ಈಗ ಮೋಟರ್ ಚಾಲು ಮಾಡಬೇಡ ಅಂತೀರಿ. ನಮ್ಮದು ಇಲ್ಲಿ ಬೇರೆ ದಂಧೆದವ್ರ ಇಲ್ಲ, ನಾವು ಒಕ್ಕಲ್ತನದವ್ರದೇವು. ನಾವು ಮೋಟರ್ ಚಾಲು ಮಾಡ್ಬೇಕು.
ಏಳು ತಾಸು ಕೊಡ್ತೈತ್ರಲ್ಲ ನಿಮ್ಮ?
ಏಳು ತಾಸು ಕೊಡ್ತೈತಿ ಸರ್. ನೀವು ಒಂದ್ ಕೆಲಸ ಮಾಡಿರಲ್ಲ ನೋಡ್, I T B P ಬಿಟ್ಟಿದವ್ರನ್ನ ನೀವು ರಾತ್ರಿ ಒಂದು ಶಿಫ್ಟ್ ಹಾಕಿರಲ್ಲ, ನಾವು ರಾತ್ರಿ ಹತ್ತು ಗಂಟೆಗೆ ನೀರ್ ಹಾಸಾಕ್ಬೇಕ.
ಆ ತಾಕತ್ನವ್ರು ನಾವು.
ಇಲ್ಲ, ಅದನ್ನ ರೀ ನಾವು ಹೇಳ್ತೇವ. ಏನ್ ಮಾಡ್ರಿ, ಗೌರ್ಮೆಂಟ್ ಆಫೀಸರ್ಗಳನ್ನೆಲ್ಲ ರಾತ್ರಿ ಆದೇಶ ಅಂದ್ರೆ ನಮ್ಮ ಈ ಕಡೆ ದಂಧೆ ನ- ನಾವು ಒಕ್ಕಲ್ತನ ಮಾಡೋರ್ದೇವ್ ಅನ್ಬೇಕು. ನಾವು ಮೋಟರ್ ಚಾಲು ಮಾಡೋದ್ ಬಿಟ್ಟು ನಾವು ಏನ್ ಮಾಡೋಣ ಹೇಳ್ರಿ?
ಸಾಯಂಕಾಲ ಆರ್ ಏಳು ತಾಸಂತೂ ನಾವು ಕೊಡತ್ತೇವ್ರಿ.
ಆ, ನೀವು ಆರರಿಂದ ಈಗ ಹುಡುಗರ್ನಂದ್ರ ರಾತ್ರಿ ಹತ್ತು ಗಂಟೆಗೆ ಬಿಸಿ ಅಭ್ಯಾಸ ಮಾಡಕತ್ತುನ್ರಿ.
ಆರಿಂದ ಹತ್ತು ಕೊಡ್ತೇವ್ರಿ.
ಮತ್ ಈಗ ಅಂತ ಅಂತ ರೈತರ
ಬರಾನಿಲ್ಲ ಅಂದ್ರೆ ಯಾಕೆ ಬರಾನಿಲ್ಲ ಅಂದ್ರೆ ಹೇಳಿನಲ್ರಿ, ಮೋಟರ್ ಚಾಲೂ ಮಾಡಿ.
ಈಗ ಮೇಡಮ್, ರಾತ್ರಿ ಏನ್ ಫುಲ್ ಕೊಡ್ತೀರ? ಆರರಿಂದ ಹತ್ತು ಕೊಡ್ರಲ್ಲ ನೀವು.
ಹಾ, ಆರರಿಂದ ಹತ್ತ ನಮಗ್ ತ್ರೀ ಪೇಸ್ ಕೊಟ್ಬಿಡ್ರಿ, ನಾವ್ ಆದಾಯ
ಆರಿಂದ ಹತ್ತು ಕೊಡ್ರಿ, ನಾವು ಅಭ್ಯಾಸ ಮಾಡ್ಕೋತೇವು, ನೀರು ಹಾಸ್ಕೋತೇವೆ.
ಹಾಸ್ಕೋತೇವು.
ಹಂಗಲ್ರಿ, ಹಿಂಗ್ ಏನಿಲ್ರಿ, ನಿಲ್ರಿ.
ಒಬ್ಬೊಬ್ಬರ ಮಾತಾಡ್ರಿ.
ಒಬ್ಬ ಮಾತಾಡ.
ಆರಿಂದ ಹತ್ತಂತೂ ಲೈಟಿಂಗ್ ಸಲುವಾಗಿ ಇರೋದು.
ಹಾ.
ಅದ್ರಾಗಂತೂ ನಾವು ತ್ರೀ ಪೇಸ್ ಕೊಡಕ್ಕಾಗಂಗಿಲ್ಲ. ಅಂದ್ರೆ ಆ ಟೈಮ್ನಾಗ ನಾವು ಏನು ಈಗ ಖರೀದಿ ಮಾಡ್ತೀವಿ, ಖರ್ಚು ಇರ್ತದಂತ. ಆ ಆ ಇದಕ್ಕ ನಮ್ಗೆ ಏನ್ ಲೋಡ್ ಬರ್ತೈತಿ, ಅದನ್ನ ಮ್ಯಾನೇಜ್ ಮಾಡಕ್ ಆಗಂಗಿಲ್ಲ. ಹಿಂಗಾಗಿ ಆರರಿಂದ ಹತ್ತಂತೂ ನಾವು ತ್ರೀ ಪೇಸ್ ಕೊಡಕ್ ಆಗಂಗಿಲ್ಲ ಲೈಟಿಂಗ್.
ನೀವು ಲೈಟಿಂಗ್ ಸರಿಯಾಗಿ ಕೊಡ್ರಿ, ನಮಗೆ ಏನ್ ಸಫಿಶಿಯಂಟ್ ಬೇಕು ಅಷ್ಟು ಕೊಡ್ರಿ ಅಂದ್ರೆ.
ಸಫಿಷಿಂಗ್ ಎಷ್ಟು ಬೇಕಷ್ಟು ಸಫಿಷಿಯಂಟ್ ಕೊಡ್ತೇವ್ರಿ. I P set ಹಾಕಿದ್ರೆ ನಾವು ಬಂದ್ ಮಾಡ್ಬೇಕಾಗ್ತದೆ.
ಈಗ ನೀವು ಒಂದ್ ಕೆ- ಅಲ್ರಿ, ನಮಗೆ ಅಂದ್ರೆ
I P set ಹಾಕಿದಂದ್ರ ಅದನ್ನ ಬಂದ್ ಮಾಡೋರು ಯಾರು?
ನಾವ್- ನಮ್ಮಲ್ಲೇ ನೋಡ್ರಿ, ಸೆಕ್ಷನ್ ಆಫೀಸರ್ ಆಯ್ತು, ಲೈನ್ಮನ್ಗಳಾಯ್ತು, ಸಾಯಂಕಾಲ ಅಂತೂ ಎಲ್ಲೆಲ್ಲಿ ಹಾಕತ್ತಾರೋ ಆ ಏರಿಯಾದಾಗ ಹೊಂಟಿದಾರೆ. ಮೂರ್ನಾಲ್ಕು ದಿವಸ ಆಯ್ತು, ಹೋಗಿ ಬಂದಾರ ಅವ್ರು ನಮ್ಮವ್ರು.
ಅವ್ರ ಇದನ್ನ ಸರ್ ಅವ್ರದವ್ರನ್ನ ಹಿಡಿದು ಬಂದ್ ಮಾಡ್ತಾರಲ್ಲ ಖರೆ ನಮ್ಮ ಲೈನ್
ನಮ್ಮೂರನ್ನು ಹೊಂಟಿದಾರ್ರಿ. ನಮ್ಮೂರನ್ನು ಈಗ ಎರಡ್ ನಾಲ್ಕೈದು ದಿವಸ ನಾಲ್ಕೈದು ದಿವಸ ಆಯ್ತು ಫೀಲ್ಡ್ನಾಗ ಹೊಂಟಿದಾರ.
ಇಲ್ಲಿ ಕೇಳ್ರಿ, ನಿಮ್ಮವ್ರು ಯಾರು ಹೋಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ನಮಗ್ ಲೈನ್ ಬಂದ್ ಆಗ್ಬಾರ್ದು. ಯಾರು ಅಕ್ಕಾದವ್ರು ಅವ್ರು ಹಿಡೀರಿ, ಅವ್ರಿಗೆ ಏನ್ ಬೇಕಾದ್ ಮಾಡ್ರಿ. ಖರೆ ನಮಗ್ ಏನೈತ್ರಿ ಸರ್, ಲೈನ್ ನಿಲ್ಲಬಾರ್ದು. ಆರರಿಂದ ಹತ್ತರ ಮಟ್ಟ ಏನ್ ಸಿಂಗಲ್ ಲೈನ್ ಬರ್ತಾವಲ್ಲ, ಲೈನ್ ಹೋಗ್ಬಾರ್ದು.
ಎಲ್ಲ ನಾವೇನ್ ಕೇಳ್ಕೋದ್ರಿ ನೀವು?
ಮೊದಲ ಸರ, ಮೊದಲ ಅಖಿಲ್.